ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ
ಡಾಕ್ಟರ್ ನೆಲ್ಲಿಕಟ್ಟೆಯ ಸಿದ್ದೇಶ್ ಮಾಡುವ
ನಮಸ್ಕಾರಗಳು. ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನಗಳು ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಗಿದ್ದಾರೆ ಯುಗಧರ್ಮ ರಾಮಣ್ಣವರು. ಯುಗಧರ್ಮ ರಾಮಣ್ಣವರು ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರಭಾವಿತರಾಗಿ ತಮ್ಮ ಜೀವನವನ್ನು ಜನರ ಜಾಗೃತಿಗಾಗಿ ಸಮರ್ಪಿಸಿಕೊಂಡಂಥ ವ್ಯಕ್ತಿ. ಮಸ್ತಕ ಸರಿ ಇದ್ದರೆ ಪುಸ್ತಕ ಸುಟ್ಟು ಬರೆಯಬಹುದು, ಅದರ ವಿಸ್ತಾರ ವಿಕಾಸ ಆದಂತೆ ಎಂತೆಂಥ ಹಸ್ತಪ್ರತಿ ಹೊರಡುವುದು ಯುಗಧರ್ಮ ಎಂಬಂಥ ಸಾವಿರಾರು ತ್ರಿಪದಿಗಳನ್ನು, ಸಹಸ್ರಾರು ವಚನಗಳನ್ನು, ನೂರಾರು ಲಾವಣಿಗಳನ್ನು, ಸಹಸ್ರಾರು ಕವಿತೆಗಳನ್ನು ಯುಗಧರ್ಮ ರಾಮಣ್ಣವರು ಬರೆದಿದ್ದಾರೆ. ಸುಮಾರು 15 ವರ್ಷಗಳ ಕಾಲ ಅಂಚೆ ಇಲಾಖೆಯಲ್ಲಿ ಬ್ಯಾಗ್ ಹೊರುವ ಕಾಯಕ ಮಾಡಿದವರು. ಮಹಾಕವಿ ಕಾಳಿದಾಸ್ ಅವರಿಗೆ ಆದಂಥ ವಿಸ್ಮಯ ಪ್ರಸಂಗವೊಂದು 1972ರಲ್ಲಿ ಯುಗಧರ್ಮ ರಾಮಣ್ಣವರಿಗೆ ಜರುಗಿದ ತತ್ಕ್ಷಣದಿಂದಲೇ ಕವಿತೆ, ವಚನ, ತ್ರಿಪದಿ, ಲಾವಣಿ ಬರೆಯಲು ಪ್ರಾರಂಭಿಸಿದಂಥವರು. ಹಾಗಾಗಿ 1993ರಲ್ಲಿ ಯುಗಧರ್ಮ ತತ್ವಪದಗಳು ಕೃತಿಯನ್ನು, 94ರಲ್ಲಿ ಯುಗಧರ್ಮ ತ್ರಿಪದಿಯನ್ನು, ಕನ್ನಡಮ್ಮನ ತೇರು ಕವನ ಸಂಕಲನವನ್ನು, ವಚನಧರ್ಮ ಕೃತಿಗಳನ್ನು, ತೋಚಿದ್ಗೀತು ಕೃತಿಯನ್ನು ಪ್ರಕಟಿಸ್ತಾರೆ. ಈಗಾಗಲೇ ಹಲವು ಬಾರಿ ಮರುಮುದ್ರಣಗೊಂಡಿರುವಂಥ ಕೃತಿಗಳು ಈಗ 6,000 ತ್ರಿಪದಿಗಳು, 3,000 ವಚನಗಳು, ಸಾವಿರಾರು ಕವಿತೆಗಳು ಈಗ ಮುದ್ರಣ ಆಗ್ತಿದ್ದಾವೆ. ಅವು 6 ಸಂಪುಟಗಳಲ್ಲಿ ಯುಗಧರ್ಮ ರಾಮಣ್ಣವರ ವಚನಗಳು, ಯುಗಧರ್ಮ ರಾಮಣ್ಣವರ ತ್ರಿಪದಿಗಳು, ಯುಗಧರ್ಮ ರಾಮಣ್ಣವರ ಕನ್ನಡಮ್ಮನ ತೇರು, ಯುಗಧರ್ಮ ರಾಮಣ್ಣವರ ಲಾವಣಿಗಳು, ಹೀಗೆ ಅವರ ಸಮಗ್ರ ಸಾಹಿತ್ಯ 6 ಸಂಪುಟಗಳಲ್ಲಿ ಪ್ರಕಟಗೊಳ್ತಾ ಇದೆ. ಆ ಒಂದು ಸುಸಂದರ್ಭಕ್ಕಾಗಿ ನಾವು ಕಾಯ್ತಾ ಇದ್ದೀವಿ. ಅಂಥ ಯುಗಧರ್ಮ ರಾಮಣ್ಣವರು ಒಬ್ಬ ದಾರ್ಶನಿಕ ಕವಿಯಾಗಿ ಜನರ ಒಳಗೆ ಬೆರೆತಿರುವಂಥವರು. ಶ್ರೀಯುತರ ಸಾಹಿತ್ಯ ಸೇವೆ, ಸಾಂಸ್ಕೃತಿಕ ಸೇವೆಯನ್ನು, ಸಮಾಜ ಸೇವೆಯನ್ನು ಪರಿಗಣಿಸಿ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿರುವಂಥವರು. ಜಾನಪದ ರತ್ನ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಯಕ್ಷಗಾನ ಮತ್ತು ಜಾನಪದ ಅಕಾಡೆಮಿಯ ರಾಜ್ಯ ಪ್ರಶಸ್ತಿ, ಜಾನಪದ ಜಂಗಮ ಪ್ರಶಸ್ತಿ, ಆ ನಂತರ ಕರ್ನಾಟಕ ಸರ್ಕಾರವು ನೀಡುವಂಥ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಕನಕಶ್ರೀ ಪ್ರಶಸ್ತಿಗೆ ಮೊದಲಾದ ಪ್ರಶಸ್ತಿಗಳಿಗೆ ಭಾಜನರಾಗಿರುವಂಥವರು. ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಯುಗಧರ್ಮ ರಾಮಣ್ಣವರೇ, ತಮಗೆ ನಮಸ್ಕಾರಗಳು.
ಶರಣು ಶರಣಾರ್ಥಿಗಳು.
ಸರ್ವರನ್ನ ಒಟ್ಟುಗೂಡಿಸುವ, ಸರ್ವರನ್ನೂ ಸಾಮರಸ್ಯವಾಗಿ ಬಾಳಿಸಿ ಬೆಳಗಿಸುವಂಥ ಶಕ್ತಿ ಅಂಬೇಡ್ಕರ್ ಅವರ ಬದುಕು ಮತ್ತು ಬರಹಕ್ಕಿದೆ. ಹಾಗಾಗಿ ಮಾನವ ಸಂಬಂಧಗಳು ಸಂವರ್ಧನೆಯಾಗುವಂಥ ಶಿಕ್ಷಣವನ್ನು ನೀಡಬೇಕೆನ್ನುವಂಥದ್ದು ಅಂಬೇಡ್ಕರ್ ಅವರ ಅಭಿಮತವೂ ಕೂಡ. ಇಡೀ ಜಗತ್ತೇ ಅಚ್ಚರಿ ಪಡುವಂಥ ಬೌದ್ಧಿಕ ಶಕ್ತಿಯನ್ನು ಸಂಪಾದಿಸಿದಂಥ ಅಂಬೇಡ್ಕರ್ ಅವರು ಈ ಭಾರತೀಯ ಸಾಮಾಜಿಕ ಸ್ತರವಿನ್ಯಾಸದ ಕೂಪದಲ್ಲಿ ನರಳಿ ನರಳಿ ಅರಳಿದ್ದೂ ಕೂಡ ಒಂದು ರೀತಿ ವಿಸ್ಮಯವೇ ಕೂಡ.
ಹೌದು,
ಅಂಥ ಅಂಬೇಡ್ಕರ್ ಅವರ ವಿಚಾರಗಳು ತಮಗೆ ಯಾವ ಕಾಲ ಸಂದರ್ಭದಲ್ಲಿ ದೊರೆತವು, ನೀವು ಯಾವ ಸಂದರ್ಭದಲ್ಲಿ ಅಂಬೇಡ್ಕರ್ನನ್ನು ಗ್ರಹಿಸ್ಕೊಂಡ್ರಿ ಅನ್ನುವುದನ್ನು ತಿಳಿಸ್ತೀರಾ ರಾಮಣ್ಣವರೇ?
ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದಿರಿ ನೀವು. ಇದಕ್ಕಾಗಿ ಜಾತಕ ಪಕ್ಷಿ ಹಂಗೆ ಕಾಯ್ತಿತ್ತೋ ಹಂಗೆ ಕಾಯ್ತಕ್ಕಂಥ ಒಂದು ಸಂದರ್ಭ ಇವತ್ತು ಸುಯೋಗ ಒದಗಿ ಬಂದಿದೆ. ನಿಜಕ್ಕೂ ಅಂಬೇಡ್ಕರ್ ಬಗ್ಗೆ ಹೇಳಬೇಕು ಅಂತಂದರೆ, ಇದು ಯಾವಾಗ ಇದಕ್ಕೆ ಪರಿಚಯ, ಇದು ಅವರ ವಿಚಾರಧಾರೆ, ಅವರ ತತ್ವದ ಮೂಲ ಸಾಧನೆ, ಅವರ ಸಿದ್ಧಿಪಥ ಯಾವಾಗ ಇದಕ್ಕೆ ಅರುವಾತು ಅಂತಂದರೆ, ಇದು ಸ್ವತಂತ್ರ ಪೂರ್ವದ್ದು. ಇದು ಸ್ವತಂತ್ರ ಬಂದಾಗ ಇದು 9 ವರ್ಷ 2 ತಿಂಗಳು 5 ದಿವಸ, ಅಂದರೆ 1938ನೇ 10ನೇ ತಾರೀಕು 6ನೇ ತಿಂಗಳಲ್ಲಿ ಇದು ತಾಯಿ ಗರ್ಭದಿಂದ ಭೂತಾಯಿ ಗರ್ಭಕ್ಕೆ ಬಂತು.
ಜೂನ್ 10ನೇ, ಜೂನ್ ತಿಂಗಳು.
ಸ್ವತಂತ್ರ ಬಂದಾಗ 9 ವರ್ಷ 2 ತಿಂಗಳು 5 ದಿವಸ, ಅಕ್ಟೋಬರ್ 27ಕ್ಕೆ 5 ದಿವಸ. ಈ ಸಂದರ್ಭದ ಒಳಗೆ ಸ್ವಲ್ಪ ಸ್ವತಂತ್ರ ಸಂಗ್ರಾಮದ ಇತಿಹಾಸ ಎಲ್ಲ ಇದಕ್ಕೆ ಕರಗತವಾಗಿತ್ತು. ಸ್ವತಂತ್ರ ಅಂದರೆ ಏನು? ಸ್ವ ಮತ್ತು ತಂತ್ರ. ಸ್ವತಂತ್ರ ಅಂದರೆ ಸ್ವಹ ಮತ್ತು ತಂತ್ರ, ಸ್ವತಂತ್ರ.
ತಂತ್ರ
ಇಂಥ ಸ್ವತಂತ್ರಕ್ಕಾಗಿ ಒಂದು ಸಂವಿಧಾನ ಬೇಕಲ್ಲ, ಆ ಸಂವಿಧಾನವನ್ನು ರಚನೆ ಮಾಡಿದವರು ಯಾರಪ್ಪ ಅಂತಂದರೆ ಅಂಬೇಡ್ಕರ್. ಅಂಬೇಡ್ಕರ್ ಎರಡು ತತ್ವಗಳು ಮಸ್ತಕದೊಳಗೆ ಆ ವಯಸ್ಸಿನಲ್ಲಿ ನಾಟಿದ್ವು. ಅವು ಯಾವ ಅಂತಂತಂದರೆ, ದೇಶಕ್ಕಾಗಿ ಏನು ಮಾಡಿದಿ, ದೇಶ ಏನು ಮಾಡಿದೆ, ದೇಶ ಏನು ಮಾಡಿದೆ ಅನ್ನೋದ್ರ ಬದಲು ದೇಶಕ್ಕಾಗಿ ನೀನು ಏನು ಮಾಡಿದ್ದೀಯಾ, ಇದು ಭಾಳ ಮುಖ್ಯವಾದ ವಿಚಾರ.
ಏನು ಮಾಡಿ? ಹೌದು,
ಇದನ್ನು ಇವತ್ತೇನು 140 ಕೋಟಿ ಮಾನವರಿದ್ದಾರಲ್ಲ, ಪ್ರತಿಯೊಬ್ಬರು ಇದನ್ನು ತೂಕ ಮಾಡಬೇಕು. ದಿವಸ ತುತ್ತು ತಗೋಬೇಕಾದ್ರೆ ತೂಕ ಮಾಡಬೇಕು. ದೇಶ ನನಗೇನು ಮಾಡೈತೆ ಅನ್ನೋದ್ರ ಬದಲು ದೇಶಕ್ಕಾಗಿ ನಾನು ಏನು ಮಾಡಿದ್ದೇನೆ, ಈ ಮಾತು ಇದರ ತಲೆಯೊಳಗೊಕ್ಕಂತು. ಎರಡನೇದು, ಪ್ರಜೆಯಿಂದ ಪ್ರಜೆಗಾಗಿ ಪ್ರಜೆಗೋಸ್ಕರ ಆಳಲ್ಪಡ್ತಕ್ಕಂಥ ಈ ಪ್ರಜಾರಾಜ್ಯದಲ್ಲಿ ಪ್ರಜೆಗಳೇ ಪ್ರಭುಗಳು, ಅವರ ಸಂಕಲ್ಪವೇ ಪ್ರಭುತ್ವ,
ಅಂಬೇಡ್ಕರ್ ಅವರ ಸಂಕಲ್ಪವಾದ ಪ್ರಜಾಪ್ರಭುತ್ವ.
ಅವರ ಸಂಕಲ್ಪವೇ ಪ್ರಭುತ್ವ. ಕಾನೂನು ಬರಿಬಹುದು, ಕಾನೂನು ಎಡವಟ್ಟಾದರೆ ಅದನ್ನು ಹರಿದು ಮತ್ತೆ ಬರಿಬಹುದು.
ಹೌದು,
ಇದು ಕೃತ ತ್ರೇತ ದ್ವಾಪರ ಕಲಿಯಿಂದ ನಮ್ಮ ದೇಶದಲ್ಲಿ ಬಂದಿದೆ. ಆಳ್ಕೆಂತ ಶತಕೋಟಿ ರಾಯರಾಳಿದ್ದಾರೆ. ಅವರೆಲ್ಲರೂ ಕೂಡ ಪ್ರಜೆಗಳು ನಮ್ಮ ಮಕ್ಕಳು ನಮ್ಮ ಆಳು ಅಂತ ಆಳ್ಕೆ ಬಂದರೆ ವಿನ ಇವರು ನಮಗೆ ಅನ್ನಾಕ ದಾತ್ರಪ್ಪ, ನಮ್ಮ ತಂದೆ ತಾಯಿ ಸ್ವರೂಪ ಅಂತ ಯಾರೂ ನಮ್ಮನ್ನು ಪರಿಗಣಿಸಲಿಲ್ಲ, ಯಾರೂ ಪರಿಗಣಿಸಲಿಲ್ಲ.
ಹೌದು,
ದೇಶಕ್ಕಾಗಿ ದುಡಿದ್ವಿ, ನಮ್ಮ ಬೆನ್ನಿನ ಮೇಲೆ ಅವರು ಹತ್ಕೊಂಡು ದುಡಿದು ನಮ್ಮಿಂದ ಆಗ್ತಕ್ಕಂಥದ್ದು ಎಲ್ಲ ಸ್ವೀಕರಿಸಿ ಅವ್ರ ಹೆಸರು ತಗಂದ್ರೆ ವಿನಃ ನಮ್ಮನ್ನು ತುಳಿದು ಬಿಟ್ರು. ಏ ನಮ್ಮ ಆಳುಗಳು ಅಂದರು.
ಪ್ರಜೆಗಳನ್ನೇ ಪ್ರಭುಗಳು ಅಂತ ಯಾರು ಹೇಳಲೇ ಇಲ್ಲ, ಆದ್ರೆ ಅಂಬೇಡ್ಕರ್ ಹೇಳಿದ್ರು ಅಂತ.
ಯಾರೂ ಹೇಳಿಲ್ಲ. ಪ್ರಜೆಗಳನ್ನು ಪ್ರಭುಗಳು ಅಂತ ಯಾರು ಹೇಳಿದ್ರು ಅಂತಂದರೆ ಭಾರತಾಂಬೆಯ ಗರ್ಭದಿಂದ ಬಂದಂಥ ಕೆಲವು ರತ್ನಗಳಿರ್ತಾವೆ. ಅವು ಹಳ್ಳಿಯಾಗೆ ಕಳ್ಳಿ ಸಾಲಾಗೆ ಕೊಳ್ಳಿ ಬೆಳಕಿಲಿ ಉಳ್ಳಿ ಕಾಳುದಕ್ಕೆ ತೆಳ್ಳಗುರ್ಕೊಂಡು ಕುಡಿದಿರ್ತವೆ. ಅಂಥವನ್ನ ಭಾರತಾಂಬೆ ಹುಡುಕಿ ನ್ಯಾಲ್ಗೆ ಬಾಡಿಗೆ ತಗೊಂತಾಳಂತೆ. ಬಾಡಿಗೆ ತಗೊಂಡು ಸಮಾಜದಲ್ಲಿ ಆಗ್ತಕ್ಕಂಥ ಅನೀತಿ, ಅವ್ಯವಹಾರ, ಮೋಸ, ದಗ ಇವನ್ನೆಲ್ಲ ನಾಶ ಮಾಡ್ತಕ್ಕಂಥ ಒಂದು ತತ್ವದ ಜ್ಞಾನದ ಬೋಧನೆಯನ್ನು ಕೊಡ್ತಕ್ಕಂಥ ಮಹತ್ತರವಾದ ವ್ಯಕ್ತಿತ್ವವನ್ನು ಉದಯ ಮಾಡ್ತಾಳೆ. ಅಂಥ ವ್ಯಕ್ತಿತ್ವವನ್ನು ಉದಯ ಮಾಡಿರ್ತಕ್ಕಂಥ ಮೊಟ್ಟ ಮೊದಲಿಗೆ ಯಾರಪ್ಪ ಪ್ರಜೆಯ ಪ್ರಭು ಅಂತಂದ್ರೆ ಅಂಬೇಡ್ಕರ್. ಅದಕ್ಕೆ ಥಟ್ಟು ನೆನಪು ಬರ್ತದೆ, ಬುದ್ಧ ಪ್ರಭುವಿನ ಅವತಾರವೇ ಬಸವ ಪ್ರಭುವಿನ ಅವತಾರ, ಬಸವ ಪ್ರಭುವಿನ ಅವತಾರವೇ ನಮ್ಮ ರಾಷ್ಟ್ರ ಸಂವಿಧಾನ ರಚನೆ ಮಾಡಿದಂಥ ಅಮರಶಿಲ್ಪಿ ಅವತಾರ,
ಅಮರ ಶಿಲ್ಪಿ Dr.B.R.Ambedkar ಅವತಾರ.
ಅಮರಶಿಲ್ಪಿ ಅವತಾರ. ಬುದ್ಧನ ಬೋಧನೆ, ಬಸವಣ್ಣನ ಕಾಯಕದ ಸಾಧನೆ, ಇವು ಎರಡರ ಸಮ್ಮಿಲನದ ನಮ್ಮ ಪ್ರಜಾಪ್ರಭುತ್ವದ ಪ್ರಭುವಿನ, ಸರ್ವಮತಿ ಧರ್ಮೀಯರ ತ್ರಿರಂಗ ಸಜ್ಜಿಕೆಯೇ ಯಮ್ಮಪ್ಪ ದೆವ್ವನ ಗುಂಡಿ ಯುಗಧರ್ಮದೊಳಗೆ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ಅವತಾರವೇ ಆಧುನಿಕ ಭಗೀರಥ ಪ್ರಯತ್ನದ ಜ್ಞಾನಗಂಗೆ ಅವತಾರ. ಜಲಗಂಗೆ ಅಲ್ಲ, ಜಲಗಂಗೆ ಬತ್ತಿ ಹೋಗ್ತಾಳ, ಜ್ಞಾನಗಂಗೆ ಬತ್ತಲ್ಲ. ಜ್ಞಾನಗಂಗೆ ಅವತಾರದ ಸಾತ್ವಿಕದ ತತ್ವಗುಣ, ಏನು ಕಷ್ಟ ನಿಷ್ಠೂರು ಬಂದರೂ ಕೂಡ ಅವನ್ನೆಲ್ಲ ತಾಳ್ಕೊಳ್ತಕ್ಕಂಥದ್ದು ತಾಳ್ಮೆ. ಆ ತಾಳ್ಮೆಯ ಸಾತ್ವಿಕದ ಆ ಒಂದು ತತ್ವ ಭಾರತಾಂಬೆ ಅವರ ನ್ಯಾಲ್ಗೆ ಮೇಲೆ ಬರೆದ್ಲು. ಕಾಳಿದಾಸನಿಗೆ ಹೆಂಗೆ ಬರೆದ್ಲು ಹಂಗೆ ಆ ನ್ಯಾಲ್ಗೆ ಮೇಲೆ ನುಡಿಸಿದಾಗ ಆ ಸಂವಿಧಾನವನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದರು. ಇವತ್ತು ಆ ಸಂವಿಧಾನದಡಿಯಲ್ಲಿ ನಾವು ಆರೋಗ್ಯವಾಗಿದ್ದೇವೆ, ಆನಂದವಾಗಿದ್ದೇವೆ. ಗಡಿಯಲ್ಲಿ ಸೈನಿಕರು ಕಾಯ್ತಾರೆ, ಜೀವನದ ಆಶ್ರಯಕ್ಕೆ ರೈತ ದುಡಿತಾನೆ. ಇವರಿಬ್ಬರ ನಡುವೆ ನಾವು ಆನಂದವಾಗಿದ್ದೇವೆ. ನಮಗೆ ಚಿಂತಿಲ್ಲ, ಯೋಚನೆ ಇಲ್ಲ, ಮತ್ತೊಂದಿಲ್ಲ, ಮುಗಿದೊಂದಿಲ್ಲ, ಹೌದಿಲ್ಲ, ಅಲ್ಲ ಇಲ್ಲ, ಏನು ಈ ನಡುವೆ ನಾವು ಬಾಳ್ತಾ ಇದ್ವಿ. ಆದರೆ ದೇಶ ನನಗೇನು ಮಾಡೈತೆ ಅನ್ನೋದ್ರ ಬದಲು ದೇಶಕ್ಕಾಗಿ ನಾನು ಏನು ಮಾಡ್ತೀನಿ ಅಂತಕ್ಕಂಥ ತತ್ವವನ್ನು, ಸಿದ್ಧಾಂತವನ್ನು ನಾವೆಲ್ಲರೂ ಅಳವಡಿಸ್ಕೊಂಡದ್ದಾದರೆ ಅವರು ಕಟ್ಟಿಕೊಟ್ಟಂಥ ಈ ಪ್ರಜಾಪ್ರಭುತ್ವ ಏನೈತೆ ಅದು ಮುಂದೇನಾಕತೆ ಅಂತಂದರೆ, ಅಂದಿನದು ರಾಮರಾಜ್ಯ, ಇಂದಿನದು ಪ್ರಜಾರಾಜ್ಯ, ಮುಂದಿನದು ಯಾವ ರಾಜ್ಯ ಅಂತಂದರೆ ಕಲಾಕಲ್ಪ ತರುವಿನ ಕಲ್ಯಾಣ ರಾಜ್ಯ ಯುಗಧರ್ಮ. ಅಂದಿನದು ರಾಮರಾಜ್ಯ, ಇಂದಿನದು ಪ್ರಜಾರಾಜ್ಯ, ಮುಂದಿನದು ನಾವು ಈ ಪ್ರಜಾಪ್ರಭುತ್ವಕ್ಕೆ ಪ್ರತಿಯೊಬ್ಬನೂ ಕೂಡ ದೇಶ ನನಗೇನು ಮಾಡೈತೆ ಅನ್ನೋದ್ರ ಬದಲು ನಾನು ದೇಶಕ್ಕಾಗಿ ಏನು ಮಾಡಿದ್ದೆ ಅನ್ನೋ ತತ್ವ ನಾವು ಅಳವಡಿಸ್ಕೊಂಡಿದ್ದೇ ಆದರೆ ಅಂದಿನದು ರಾಮರಾಜ್ಯ, ಅದಕ್ಕೂ ಸಾವು, ಇಂದಿನದು ಪ್ರಜಾರಾಜ್ಯ, ಮುಂದಿನದು ಕಲಾಕಲ್ಪತರು ಕಲಾವಂತರ ಕಲ್ಯಾಣ ರಾಜ್ಯ ಆಗ್ತೈತಿ. ಅದು ನಮ್ಮ ಭಾರತೀಯರಾಗಿರ್ತಕ್ಕಂಥ ನಾವು ಪ್ರತಿಯೊಬ್ಬರು ಕೂಡ ಇನ್ನು ಮುಂದಿನ ಪೀಳಿಗೆಗೆ ಈ ಒಂದು ತತ್ವವನ್ನು ಸಾರಿದ್ದೇ ಆದರೆ ನಿಜಕ್ಕೂ ಅಂಬೇಡ್ಕರ್ ಏನು ಕಷ್ಟ ನಿಷ್ಠೂರುಗಳನ್ನು ಬಂದು ಈ ತತ್ವವನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ ಸಂವಿಧಾನವನ್ನು, ಅದು ಪ್ರಪಂಚದ ಇತಿಹಾಸದೊಳಗೆ ಸುವರ್ಣದ ಅಕ್ಷರದಲ್ಲಿ ಬರೀತಕ್ಕಂಥ ಮಹತ್ತರವಾದ ಸಾಧನೆ ಚರಿತ್ರೆ ಒಳಗೆ ಮುಂದೆ ಮಕ್ಕಳಿಗೆ ಬರ್ತತೆ.
ಅಯ್ಯೋ, ನಮ್ಮ ಭಾರತದೊಳಗೆ ಇಂಥವ್ರು ಇದ್ದಾರಲ್ಲ, ಆದ್ದರಿಂದ ನಾವು ಅವರಂತೆ ಆಗಬೇಕು ಅಂತಕ್ಕಂಥ ಒಂದು ತಾಕತ್ತು ಪ್ರತಿಯೊಬ್ಬ ವ್ಯಕ್ತಿಗೆ ಹುಟ್ಟಿತು ಅಂತಂತಂದರೆ ಅದು ತುತ್ತಿನ ಕಾಯಾಗಲ್ಲ, ತತ್ವದ ಕಾಯಾಕತೆ.
ತತ್ವದ ಕಾಯ ಆಗುತ್ತೆ.
ತತ್ವ ಎನ್ನುವ ಮಾತು ಎಂಥದ್ದು ಗೊತ್ತಾ? ಅಂಬೇಡ್ಕರ್ ತತ್ವ ಎಂಥದ್ದು? ತತ್ವ ಎನ್ನುವ ಮಾತು ತಕ್ತಾ ತೆಗೆದು ಬಿಟ್ಟಂಗೆ, ತತ್ತರಿಸಿ ನೀನದನ್ನು ಹಿಡಿದರೆ ಏದಿಂದ ಕಿತ್ತರ್ಕೊಂಡು ಓಡುವೆ ಯುಗಧರ್ಮ. ತತ್ವ ಎನ್ನುವ ಮಾತು ತತ್ತಮ್ಮಸಿ ಇದ್ದಂತೆ. ತತ್ವ ಎನ್ನುವ ಮಾತು ತತ್ತಮ್ಮಸಿ, ತತ್ತಂದ್ರೆ ಅದು ತಮ್ಮಂದ್ರೆ ನೀನು, ಅದು ನೀನೇ ಆಗಿದ್ದೀಯಾ. ತತ್ತರಿಸಿ ನೀನು ಹಿಡಿದರೆ ಏದಿಂದ ಕಿತ್ತರ್ಕೊಂಡು ನೋಡಿ. ಇಂಥ ತತ್ವದ ಮೂಲದ ಸಿದ್ಧಿಯನ್ನು ಪ್ರತಿಯೊಬ್ಬ ಭಾರತೀಯನ ಮಸ್ತಕದೊಳಗೆ ಕೊಟ್ಟಾರಲ್ಲ, ಅದು ನಿಜವಾಗಿರ್ತಕ್ಕಂಥ ಕೊಹಿನೂರು ರತ್ನ ಇದ್ದಂಗೆ, ಕೊಹಿನೂರು ರತ್ನ ಇದ್ದಂಗೆ.
ಅಬ್ಬಬ್ಬಬ್ಬಬ್ಬ. ಅಲ್ಲ, ಈಗ ನೀವು 6000 ತ್ರಿಪದಿ, 3000 ವಚನಗಳನ್ನು, ಲಾವಣಿಗಳನ್ನೆಲ್ಲ ಬರೆದಿರುವಂಥವ್ರು, 15,000ಕ್ಕೂ ಹೆಚ್ಚು ರಾಜ್ಯಾದ್ಯಂತ ತಿರುಗಾಡಿ ಪ್ರೋಗ್ರಾಮ್ಗಳನ್ನು ನೀಡಿರುವಂಥವ್ರು. ಯಾವುದೇ ಕಾರ್ಯಕ್ರಮ ಅಂದರೂ ಯುಗಧರ್ಮ ರಾಮಣ್ಣ ಅಂತಾರೆ. ಮತ್ತು ಬಹಳಷ್ಟು ಜನ ಮಠಾಧೀಶರಿಗೆ, ಹಲವಾರು ಸಂಘ ಸಂಸ್ಥೆಗಳಿಗೆ ಎಲ್ಲವರಿಗೂ ಕೂಡ ನೀವು ಚಿರಪರಿಚಿತರು. ಇಂಥವರಿಗೆ ನಿಮ್ಮ ಆ ಸಾಹಿತ್ಯದ ಮೇಲೆ ಅಷ್ಟೊಂದು ಜನಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮಗಳು ಮಾಡಲಿಕ್ಕೆ ಅಂಬೇಡ್ಕರ್ ವಿಚಾರಧಾರೆ ನಿಮಗೆ ದಟ್ಟವಾದ ಪ್ರಭಾವ ಬೀರಿದೆ ಅಂತ ಹೇಳ್ತೀರಾ?
100ಕ್ಕೂ 100. ಆ ಚಿಕ್ಕ ವಯಸ್ಸಿನಲ್ಲಿ ಅವೆರಡು ಮಾತು ಏನು ಬಂದು, ಪ್ರಜೆಯಿಂದ ಪ್ರಜೆಗಾಗಿ ಪ್ರಜೆಗೋಸ್ಕರ ಆಳಲ್ಪಡ್ತಕ್ಕಂಥ ಈ ಪ್ರಜಾರಾಜ್ಯದಲ್ಲಿ ಪ್ರಜೆಗಳೇ ಪ್ರಭುಗಳು. ಎಂಥ ಮಾತಿದು! ಪ್ರಜೆಗಳೇ ಪ್ರಭುಗಳು, ಅವರ ಸಂಕಲ್ಪವೇ ಪ್ರಭುತ್ವ. ಇಂಥ ಒಂದು ಮಹತ್ತರವಾದ ಇವು ನೆಟ್ಟಾಗ ಈ ಮಸ್ತಕದೊಳಗೆ ಅದು ಉಳ್ಕಂತ, ಮಸ್ತಕದ ಒಳಗೆ ಉಳ್ಕೊಂಡಾಗ ಅದು ಮಥನ ಮಾಡ್ತಾ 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 ಬಂದಾಗ ಪ್ರಬುದ್ಧ ಮಾನವ ಆತು. ವಿಚಾರಧಾರೆ ಗಂಗಾ ಯಮುನಾ ನದಿಗಳು ಹೆಂಗೆ ಭರ್ಗರದು, ಅದೇ ಎತ್ತರದ ಶಿಲೆ ಉಳೆಯೇಟಿನಿಂದ ತತ್ತರಿಸಿ ಬೀಳುವುದು, ಎತ್ತರದ ಶಿಲೆ ಉಳೆಯೇಟಿನಿಂದ ತತ್ತರಿಸಿ ಬೀಳುವುದು, ಕತ್ತರಿಸುವ ಖಡ್ಗ ಲೇಖನಿಯ ನೋಡಿ ನರ್ತನವು ಮಾಡುವುದು ಈಗ ಧರ್ಮ, ನರ್ತನವು ಮಾಡುವುದು ಈಗ.
ಅಪ್ಪಪ್ಪಪ್ಪಪ್ಪ. ನಿಮ್ಮ ಜೀವನ ಮತ್ತು ಈಗ 86 ವರ್ಷ ತಮಗೆ, ಈಗ 87ಕ್ಕೆ ಬೀಳ್ತಿದೆ.
87 ಈ ಥರ ತಡೆದ್ರಿ, 87ಕ್ಕೆ ಬಿಟ್ಟು.
ಇಂತಹ ಈ ವಯೋವೃದ್ಧ ಮತ್ತು ಜ್ಞಾನವೃದ್ಧರಾಗಿರುವಂಥ ತಮಗೆ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಅಷ್ಟೊಂದು ಪ್ರಭಾವ ಬೀರಿ ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗಿದೆಯಲ್ಲ, ನಿಜವಾಗ್ಲೂ ನಿಮಗೆ ಅಭಿನಂದನೆಗಳು. ಇಷ್ಟೆಲ್ಲ ಸಾಧನೆಗಳನ್ನು ತಾವು ಮಾಡಿದಿರಿ. ಹಾಗಾಗಿ ಅಂಬೇಡ್ಕರ್ ಅವರ ವಿಚಾರಗಳು ಸರ್ವರಿಗೂ ಸರ್ವರ ಹೃದಯದೊಳಗೆ ನೆಲೆಯಾಗಿದ್ದೇ ಆದರೆ ಇವತ್ತಿನ ಅನೇಕ ಆತಂಕಗಳು, ಭಯಗಳು, ತಲ್ಲಣಗಳು ನಿರ್ಮೂಲನ ಆಗ್ಲಿಕ್ಕೆ ಸಾಧ್ಯವಾಗುತ್ತಲ್ವಾ? ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಹೌದು, ಇದಕ್ಕೆ ಎಲ್ಲರೂ ಜೇನುತುಪ್ಪ ಕುಡಿಯಲ್ಲ. ಜೇನುತುಪ್ಪ ಒಂದು ಲೀಟ್ರಿಗೆ 265 ರೂಪಾಯಿ ತಗೊಂತಾರೆ. ಎಲ್ಲರೂ ಜೇನುತುಪ್ಪ ಕುಡಿಯೋದೇ ಇಲ್ಲ, ಏನೇನೋ ಕುಡಿತಾರೆ. ಅದಕ್ಕೇನಾಗಿತ್ತಪ್ಪ ಅಂತಂದರೆ, ಶಿಖರಕ್ಕೆ ಎಣ್ಣೆ ಹಾಕಿದ್ರೆ ಒಳ್ಳೆ ನಿಖರವಾದ ಬುದ್ಧಿ, ಶಿಖರದ ಕೆಳಗೆ ನೀವು ವಕ್ರಬಾಯಿಗೆ ಎಣ್ಣೆ ಹಾಕಿದ್ರೆ ಎಲ್ಲ ತಕ್ರ ಮಕ್ರ ಬುದ್ಧಿ ಯುಗಧರ್ಮ, ತಕ್ರ ಬಕ್ರ ಬುದ್ಧಿ ಯುಗಧರ್ಮ ಅನ್ನೋ ಹಂಗೆ ನಮ್ಮ ತಲೆಗಳು ಏನಾಗ್ಯದವ ಅಂದರೆ ಬುರುಡೆ ಆಗ್ಯಾವೆ, ಬುಲ್ಡೆ ಆಗ್ಯಾವೆ, ತಲೆ ಆಗ್ಯಾವೆ, ಮಸ್ತಕ ಆಗಿಲ್ಲ.
ಮಸ್ತಕ ಆಗ್ಬೇಕಾದ್ರೆ ಈ ತತ್ವ ಬೇಕು. ಈ ತತ್ವ ಸಿದ್ಧಾಂತವನ್ನು ಪ್ರತಿಯೊಬ್ಬರು ಸಾಧನೆ ಮಾಡಿದಾಗ ಬುಳ್ಳೆ ಹೋಗಿ ತಲೆ ಆಗ್ತತೆ, ತಲೆ ಹೋಗಿ ಮಸ್ತಕ ಆಗ್ತತೆ. ಅದಕ್ಕೆ ಮಸ್ತಕ ಬ್ರಹ್ಮಾಂಡಕ್ಕಿಂತ ಮತ್ಯಾವ ದೊಡ್ಡದಯ್ಯ, ಎಷ್ಟೋ ಬ್ರಹ್ಮಾಂಡ ಇದರೊಳಗೆ ಅಡುಗೆಯದು, ಇದರ ವಿಸ್ತಾರ ಬಾಳಯ್ಯ ಯುಗಧರ್ಮ. ಆತ ಒಂದು ಬ್ರಹ್ಮಾಂಡ ಮಸ್ತಕದೊಳಗೆ ಇಟ್ಕೊಳ್ಳಿಲ್ಲ, ಕೋಟ್ಯಾನು ಕೋಟಿ ಬ್ರಹ್ಮಾಂಡ ಮಸ್ತಕದೊಳಗಿಟ್ಟು ಅದರೊಳಗಿರ್ತಕ್ಕಂಥ ಸಕೀಲ್ಗಳನ್ನೆಲ್ಲ ಒಳಗೆ ತಗೊಂಬಂದು ಸಂವಿಧಾನದಲ್ಲಿ ಅದನ್ನೆಲ್ಲ ಇಟ್ಟ. ಅದಕ್ಕೆ ವಿದ್ಯೆನೇ ಬೇರೆ, ವಿದ್ವತ್ತೇ ಬೇರೆ. ವಿದ್ಯೆ ಸಾಧನೆಯಿಂದ ಬರುತ್ತೆ, ವಿದ್ವತ್ತು ಸಾಕ್ಷಾತ್ಕಾರದಿಂದ ಬರ್ತದೆ. ಆ ನನ್ನಪ್ಪನಿಗೆ ಭಾರತಾಂಬೆ ತನ್ನ ನ್ಯಾಲಿಗೆ ಮೇಲೆ ನಿಂತ್ಕೊಂಡು ವಿದ್ಯೆಯನ್ನು, ವಿದ್ವತ್ತನ್ನು ಸಾಕ್ಷಾತ್ಕಾರ ಮಾಡಿಕೊಟ್ಲು. ಆ ಸಾಕ್ಷಾತ್ಕಾರದ ಫಲವೇ ಇಡೀ 140 ಕೋಟಿ ಮಾನವರಿಗೆ ಇವತ್ತು ಮಾರ್ಗದರ್ಶನ ಆಗಿದೆ. ಅದರಂತೆ ನಾವು ನಡೆದದ್ದೇ ಆದರೆ ಪ್ರಪಂಚದ ಇತಿಹಾಸದೊಳಗೆ ಭಾರತಾಂಬೆಯ ಕಿರೀಟದೊಳಗೆ ಅನಂತ ವಜ್ರಗಳನ್ನು ಇಟ್ಟು ಆ ನನ್ನ ತಾಯಿ ಮಸ್ತಕದ ಮೇಲೆ ಇಟ್ಟು ಮೆರವಣಿಗೆ ಮಾಡ್ತಕ್ಕಂಥ ಒಂದು ಮಹತ್ತರವಾದ ಸಾಧನೆ ನಾವು ಮಾಡ್ತಕ್ಕಂಥದ್ದು ಕಾರ್ಯ. ಈತನ ಹಾದಿಯಲ್ಲಿ ಹೋಗಿದ್ದರೆ ನನ್ನ ಭಾರತಾಂಬೆ ಅಂಥ ಒಂದು ಮಹತ್ತರವಾದ ಹೆಸರು ಮುಂದೆ ಬರ್ತಕ್ಕಂಥ ಒಂದು ಸಾಧನೆ ಆಗ್ತತೆ.
ಇದುವರೆಗೂ ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರಭಾವಿತರಾಗಿ ತಾವು ಸಾಹಿತ್ಯ ರಚನೆ ಮಾಡಿರೋದಾಗಲಿ, ತಾವು ಅನೇಕ ಕಾರ್ಯಕ್ರಮಗಳನ್ನು ನೀಡಿರೋದಾಗಲಿ, ಎಲ್ಲ ಕಡೆ ಸಾಮರಸ್ಯ ಸಮಾಜವನ್ನು, ಸಮ ಸಮಾಜ ನಿರ್ಮಿಸುವಂಥ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ತಾವು ತಮ್ಮದೇ ಆದಂಥ ಅಪೂರ್ವವಾದಂಥ ಕಾಣಿಕೆಗಳನ್ನು ನೀಡಿರುವಂಥ ಸಾಧಕರು ತಾವು. ಈ ಬಂದು ತಾವು ಅಂಬೇಡ್ಕರ್ ಅವರ ವಿಚಾರಧಾರೆ ಹೇಗೆ ಪ್ರಭಾವಿಸಿತು ಅನ್ನುವುದನ್ನು ತಾವು ತಿಳಿಸ್ಕೊಟ್ಟಿದ್ದೀರಿ. ನಿಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು.
ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.